ಭೂಮಿಯಲ್ಲಿ ಸಾವಯವ ವಸ್ತುಗಳು ಇದ್ದಾಗ ಮಾತ್ರ ಅದು ಫಲವತ್ತಾದ ಭೂಮಿ. ಸಾವಯವ ವಸ್ತುಗಳು ಇಲ್ಲವಾದರೆ ಭೂಮಿ ತನ್ನ ಸಂಪೂರ್ಣ ಫಲವತ್ತತೆಯನ್ನು ಕಳೆದುಕೊಂಡು ಕೇವಲ ಮರಳಿನಂತೆ ಆಗುತ್ತದೆ. ಇಂತಹ ಸಂದರ್ಭದಲ್ಲಿ ನೀರಾವರಿ ಮಾಡಿದಾಗ ಗೊಬ್ಬರಗಳು ನೀರಿನೊಂದಿಗೆ ಕೊಚ್ಚಿ ಹೋಗಿ ಪ್ರಯೋಜನಕ್ಕೆ ಬರುವುದೇ ಇಲ್ಲ. ಆದುದರಿಂದ ಭೂಮಿಯಲ್ಲಿ ಸಾವಯವ ಗೊಬ್ಬರಗಳು ಇಲ್ಲದಿದ್ದರೆ ಕೃಷಿ ಮಾಡದಿರುವುದೇ ಉತ್ತಮ. ಸಾವಯವ ವಸ್ತುಗಳು ಇಲ್ಲದೇ ಇರುವ ಭೂಮಿಯಲ್ಲಿ ಕೃಷಿ ಮಾಡಲು ಹೈಡ್ರೋಫೋನಿಕ್ಸ್ ವಿಧಾನವನ್ನು ಬಳಸಬಹುದು. ಏಕೆಂದರೆ ಇಲ್ಲಿ ನೆಲವನ್ನು ಅಂದರೆ ಮಣ್ಣನ್ನು ಬಳಸಿಕೊಳ್ಳುವುದಿಲ್ಲ. ಮಣ್ಣಿನ ಮೇಲಿರುವ ಆಕಾಶದಲ್ಲಿರುವ ಸಿಗುವ ಗಾಳಿ ಬೆಳಕುಗಳನ್ನು ಮಾತ್ರ ಬಳಸಿಕೊಳ್ಳಲಾಗುತ್ತದೆ. ಹಾಗೂ ಮಣ್ಣಿನ ಬದಲಾಗಿ ಬೆಡ್ಡಿಂಗ್ ಮೆಟೀರಿಯಲ್ನಲ್ಲಿ ಬೇರುಗಳು ಬೆಳೆಯುವಂತೆ ನೋಡಿಕೊಳ್ಳಲಾಗುತ್ತದೆ. ಉಪಯೋಗದ ನಂತರ ಈ ಬೆಡ್ಡಿಂಗ್ ಮೆಟೀರಿಯಲನ್ನು ಮಣ್ಣಿಗೆ ಸೇರಿಸಿ ಅಲ್ಲಿ ಹುಲ್ಲು ಮೊದಲಾದ ಧಾನ್ಯದ ಬೆಳೆಗಳನ್ನು ಬೆಳೆದು ಸಾವಯವ ವಸ್ತುಗಳ ಪ್ರಮಾಣವನ್ನು ಹೆಚ್ಚಿಸಬಹುದು. ಹೀಗೆ ಮಾಡುವುದರಿಂದ ಒಂದೆರಡು ವರ್ಷಗಳಲ್ಲಿ ಮಣ್ಣನ್ನು ಸುಧಾರಿಸಬಹುದು. ನಂತರ ಫಲವತ್ತಾದ ಮಣ್ಣಿನಲ್ಲಿ ಯಾವ ಬೆಳೆಯನ್ನು ಬೆಳೆಯಬೇಕಾದರೂ ಬೆಳೆಯಬಹುದು. ಮಣ್ಣಿನಲ್ಲಿ ಸಾಕಷ್ಟು ಸಾವಯವ ಅಂಶ ಇದ್ದಲ್ಲಿ ಮಣ್ಣು ಪರೀಕ್ಷೆ ಮಾಡಿ ಗೊಬ್ಬರ ಕೊಡುವ ಅಗತ್ಯವೂ ಇರುವುದಿಲ್ಲ. ಯಾವ ರೀತಿಯಲ್ಲಿ ಗೊಬ್ಬರವನ್ನು ಹಾಕಿದರೂ ಬೆಳೆ ಚೆನ್ನಾಗಿಯೇ ಬೆಳೆಯುತ್ತದೆ. ಇಂತಹ ಬೆಳೆಗೆ ರೋಗ ಮತ್ತು ಕೀಟಗಳ ಬಾಧೆ ಕಡಿಮೆಯೇ ಇರುತ್ತದೆ. ಆದುದರಿಂದ ರೈತರೆಲ್ಲರೂ ಹೆಡ್ಡನ ಆರಂಭ ಗೊಬ್ಬರದಲ್ಲಿ ಎಂಬುದನ್ನು ಒಪ್ಪಿಕೊಂಡು ದನಕರುಗಳನ್ನು ಹಾಲಿನ ಉದ್ದೇಶದಿಂದ ಸಾಕದೆ ಗೊಬ್ಬರದ ಉದ್ದೇಶದಿಂದಲೇ ಸಾಕಬೇಕು. ಹೀಗೆ ಸಾವಯವ ಗೊಬ್ಬರವನ್ನು ತಯಾರಿಸುವುದು ಕಷ್ಟ ಎಂದರೆ ಕೃಷಿಯನ್ನು ಬಿಟ್ಟು ಇತರ ಉದ್ಯೋಗಗಳನ್ನು ಹುಡುಕಿಕೊಳ್ಳುವುದು ಉತ್ತಮ. ಏಕೆಂದರೆ ನಾವು ಗೊಬ್ಬರ ಹಾಕದೆ ಕೃಷಿ ಮಾಡುವ ಕೃಷಿಕರು ಕಡಿಮೆ ಬೆಳೆ ತೆಗೆದು ನಷ್ಟ ಅನುಭವಿಸಿ ಇತರರಿಗೂ ಕೃಷಿ ಮಾಡಬಾರದು ಎಂದು ತೋರಿಸುವ ಒಂದು ಅನಪೇಕ್ಷಿತ ಮಾದರಿಯಾಗುತ್ತೇವೆ. ಇದರ ಮಧ್ಯದಲ್ಲಿ ದೇಶದ ರಾಸಾಯನಿಕ ಗೊಬ್ಬರಗಳನ್ನೂ ಹಾಳು ಮಾಡಿ, ಅಂತರ್ಜಲವನ್ನೂ ಹಾಳು ಮಾಡಿ ದೇಶಕ್ಕೂ ಪರಿಸರಕ್ಕೂ ಮಾರಕವಾಗುತ್ತೇವೆ. ಸರಿಯಾಗಿ ಕೃಷಿಯನ್ನು ಮಾಡದೇ ಇರುವುದು ದೇಶದ್ರೋಹಕ್ಕೆ ಸಮಾನವಾದ ಅಪರಾಧವೇ ಆಗಿದೆ ಎಂಬುದು ನನ್ನ ಅಭಿಪ್ರಾಯ. ಮನಸ್ಸಿಗೆ ಕಂಡಂತೆ ರಾಸಾಯನಿಕಗಳನ್ನು ಬಳಸುವುದು ಪ್ರಕೃತಿಗೆ ಮಾಡುವ ಒಂದು ದೊಡ್ಡ ಅಪಚಾರ. ಹೀಗೆ ಮಾಡಿದಲ್ಲಿ ಯಾರೂ ಒಳ್ಳೆಯದಾಗುವುದಿಲ್ಲ. ಸಾವಯವ ಗೊಬ್ಬರಗಳೊಡನೆ ಸರಿಯಾದ ಮಟ್ಟದಲ್ಲಿ ರಾಸಾಯನಿಕ ಗೊಬ್ಬರಗಳನ್ನು ಸಂತುಲಿತವಾಗಿ ಬಳಸಿದಾಗ ಕೃಷಿ ವಿಜ್ಞಾನಿಗಳು, ವಿಜ್ಞಾನ ಸಂಸ್ಥೆಗಳು ಕೊಡುವ ಶಿಫಾರಿತ ಪ್ರಮಾಣದ ರಾಸಾಯನಿಕ ಗೊಬ್ಬರಗಳು ಅಗತ್ಯವಾಗುವುದಿಲ್ಲ.
ಉದಾಹರಣೆಗೆ ನ್ಯಾನೋ ಗೊಬ್ಬರ ಸ್ಪ್ರೇ ಮಾಡುವುದು. ಮೊದಲು ಒಂದು ಹೆಕ್ಟೇರ್ಗೆ 100 ಕೆಜಿಯಷ್ಟು ಸಾರಜನಕವನ್ನು ನೀಡುವ, ನೈಟ್ರೋಜನ್ನನ್ನು ನೀಡುವ ಗೊಬ್ಬರ ಬೇಕು ಎಂದು ಹೇಳುತ್ತಿದ್ದರು. ಇಂದು ಕೇವಲ 4-5 ಬಾಟಲ್ ನ್ಯಾನೋ ಯೂರಿಯಾ ಸಿಂಪಡಿಸಿದರೆ ಸಾಕು ಎನ್ನುತ್ತಿದ್ದಾರೆ. ಕಾರಣವೇನೆಂದರೆ ಹಿಂದೆ ಕೊಡುತ್ತಿದ್ದ 100 ಕೆಜಿ ಗೊಬ್ಬರದಲ್ಲಿ ಉಪಯುಕ್ತವಾಗಿ ಬಳಕೆ ಆಗುತ್ತಿದ್ದ ಸಾರಜನಕದ ಪ್ರಮಾಣ ಇಷ್ಟೇ ಆಗಿತ್ತು. ಹಸು ಎಮ್ಮೆಗಳ ಗಂಜಲದಲ್ಲಿಯೂ ಸಾರಜನಕ ಇರುತ್ತದೆ. ಇದನ್ನು ಸಹ ಸರಿಯಾದ ರೀತಿಯಲ್ಲಿ ಸಿಂಪಡಿಸಿದಾಗ ಯೂರಿಯಾ ತರಹವೇ ಸಿಂಪಡಣೆ ಮಾಡಬಹುದು, ಸಿಂಪಡಣೆ ಮಾಡಿ ಬಳಸಬಹುದು. ಗಂಜಲ ಕೀಟಗಳನ್ನು ಹತೋಟಿಗೆ ತರುವುದರ ಜೊತೆ ಸಾರಜನಕವನ್ನು ನೀಡುತ್ತದೆ. ಇದರ ಉಪಯೋಗವನ್ನು ಮಾಡಿ ನೋಡಿಯೇ ತಿಳಿಯಬೇಕು. ಎಷ್ಟು ಉತ್ತಮವಾಗಿ ಇದು ಕಾರ್ಯನಿರ್ವಹಿಸುತ್ತದೆ ಎಂದು ನಾನು ಹೇಳಿದರೆ ನಂಬುವುದಿಲ್ಲ. ನೀವೇ ಮಾಡಿ ನೋಡಿ ತಿಳಿಯಬೇಕು. ಇದಕ್ಕಾಗಿ ಭತ್ತದ ಬೆಳೆಯಲ್ಲಿ ನಾನು ಪಡೆದ ಪ್ರಯೋಗವನ್ನು ಮುಂದೆ ವಿವರಿಸುತ್ತೇನೆ. ಭತ್ತದ ಇಳುವರಿಯೂ ಅಧಿಕವಾಗುತ್ತದೆ, ಭತ್ತವು ಬಹಳ ಹುಲುಸಾಗಿ ಬೆಳೆಯುತ್ತದೆ. ಹೀಗೆ ಗಂಜಲವನ್ನು ಬೆಳೆಗಳಿಗೆ ಸಿಂಪಡಿಸುವಾಗ 1 ಲೀಟರಿಗೆ 50 ಲೀಟರಿನಷ್ಟು ನೀರು ಸೇರಿಸಿಕೊಳ್ಳಬಹುದು. ಎಲೆಗಳ ಮೇಲೆ ಬೀಳುವಂತೆ ಹಾಕಲು ಸಿಂಪಡಣಾ ಯಂತ್ರಗಳನ್ನು ಬಳಸದೆ ಬಕೆಟ್ನಲ್ಲಿ ತೆಗೆದುಕೊಂಡು ಮಗ್ಗಿನಲ್ಲಿ ಹಾಕಬೇಕು. ಇದನ್ನು ಮಾಡಲು ಸೋಮಾರಿತನವಿದ್ದರೆ ಕೃಷಿಯನ್ನು ಬಿಟ್ಟು ಬಿಡಬೇಕು. ಸರಿಯಾಗಿ ಮಾಡದಿದ್ದರೆ ಬೆಳೆ ಚೆನ್ನಾಗಿ ಬೆಳೆಯುವುದೇ ಇಲ್ಲ. ಗಂಜಲವನ್ನು ಉಪಯೋಗಿಸುವಾಗ ಎಚ್ಚರಿಕೆಯನ್ನು ಸಹ ವಹಿಸಬೇಕು. ಅಧಿಕವಾಗಿ ನೀರು ಸೇರಿಸದೆ ಉಪಯೋಗಿಸಿದರೆ ಗಿಡಗಳು ಹಾಳಾಗುವ ಸಾಧ್ಯತೆಯೂ ಇದೆ. ಎಲೆಗಳ ಮೇಲೆ ಬೀಳದಂತೆಯೂ ನೋಡಿಕೊಳ್ಳಬೇಕಾಗುತ್ತದೆ.